ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಎಲ್ಲರಿಗೂ ಇಷ್ಟ ಆಗುವಂಥ ಅವಲಕ್ಕಿನಲ್ಲಿ ಲಡ್ಡುನ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ, ಯಾವ ರೀತಿ ಮಾಡೋದು, ಎಷ್ಟು ಸಿಂಪಲ್ ಆಗಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ನಾವು ತುಂಬ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ನಾನು ಇವತ್ತು ಲಡ್ಡು ಮಾಡ್ತಿದ್ದೀನಿ. ನಮಗೆ ಮನೆಯಲ್ಲಿ ಈಸಿಯಾಗಿ ಸಿಗೋ ಅಂಥದ್ದು ಅವಲಕ್ಕಿ, ಹಾಗೆ ಕಡಲೆಪಪ್ಪು, ಕಡಲೆ ಬೀಜ, ಹಾಗೆ ಬೆಲ್ಲ, ಏಲಕ್ಕಿ, ಹಾಗೆ ಗೋಡಂಬಿ, ದ್ರಾಕ್ಷಿ.
ಅವಲಕ್ಕಿ, ಇದು
ಈಗ ಮೊದಲಿಗೆ ಇದು ಒಂದು ಕಪ್ ಆಗುವಷ್ಟು ನಾನು ಗಟ್ಟಿ ಅವಲಕ್ಕಿನ ಎತ್ಕೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಅಲ್ಲ, ಗಟ್ಟಿ ಅವಲಕ್ಕಿ. ನಾವು ಮನೆಯಲ್ಲಿ ಚಿತ್ರಾನ್ನಕ್ಕೆಲ್ಲ ಬಳಸುವಂಥ ಅವಲಕ್ಕಿನ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಅರ್ಧ ಕಪ್ ಆಗುವಷ್ಟು ಕಡಲೆಪಪ್ಪು, ಹಾಗೆ ಕಡಲೆ ಬೀಜ. ಕಡಲೆ ಬೀಜನ ಹುರಿದು ಹೊಟ್ಟೆಲ್ಲ ತೆಗೆದು ನಾನು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಎತ್ತಿಟ್ಕೊಂಡಿದ್ದೀನಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಏನಮ್ಮ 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 ಟಾಟಾ. ಹಾಗೆ ನಾವು ಹಾಕಿರೋ ಅಂತ ಅವಲಕ್ಕಿ ಹಾಗೆ ಕಡಲೆ ಬೀಜ, ಕಡಲೆ ಪಪ್ಪನ ಹುರ್ಕೊಬಿಡೋಣ.
ಅಯ್ಯಯ್ಯೋ.
ಇದಕ್ಕೆ ತುಪ್ಪ ಎಲ್ಲ ಏನು ಬೇಡ, ಹಾಗೆ ಹುರ್ಕೊಳ್ಳೋಣ.
ಹಲೋ ಹಲೋ
ಅವಲಕ್ಕಿ ಬಣ್ಣ ಒಂದು ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರಿಯೋಣ. ಏ ಆಂಡ್ರಿಯಾ, ಬೈಲಿ ಬಾಮ, ಬೈಲ್ ಬೈಲ್ ಬೈಲ್, ಅಮ್ಮ ಎತ್ಕೊಂತೀನಿ.
ತಗೋ ತಗೋ.
ಅಮ್ಮ ಅಮ್ಮಮ್ಮ, ಏನ್ ಲಡ್ಡು ತಿಂತೀಯಾ? ಲಡ್ಡು? ಹಾಂ, ಲಡ್ಡು
ಏ, ನಂಗೆ ಬೇಕು ಲಡ್ಡು.
ಇದು ಆಯ್ತು.
ಬೆಲ್ಲ ತಿನ್ನಿಲ್ಲ.
ಹ್ಞೂ,
ಟೇಸ್ಟಿ.
ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಹುರ್ಕೊಬಿಡೋಣ.
ನೀನು ಕೂಡ ನನ್ನ ನನ್ನ ಸ್ಟೈಟ್ ಬಂದ್ಬಿಟ್ಟ ಆಂಡ್ರಿಯಾ.
ಅಮ್ಮ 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 ಅಮ್ಮ, ಏನಮ್ಮ ಬೇಕು? ಏನಮ್ಮ ಬೇಕು? ಹ್ಞೂ, ಹೋಗಿ ಆಟಾಡು, ಹೋಗಮ್ಮ, ಆಟಾಡಮ್ಮ ಹೋಗಿ.
ನನ್ನ ತಂಗಿ.
ಅಮ್ಮ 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 ಅಮ್ಮ, ಅಲ್ಲೋಡಲ್ಲಿ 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 ಅಲ್ಲೋಡಲ್ಲಿ. ಹಾಯ್ ಮಾಡು ಎಲ್ಲರಿಗೂ.
ಟಾಟಾ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ದೊಡ್ಡ.
ಟಾಟಾ.
ತಾತ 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 ನಿಮ್ಮನೆ.
ನೋಡ್ಬೋದು, ಒಂದು ಸ್ವಲ್ಪ ಅವಲಕ್ಕಿ ಬಣ್ಣನೂ ಚೇಂಜ್ ಆಗ್ತಿದೆ, ಹಾಗೆ ಗರಿ ಗರಿಯಾಗಿದೆ ಅವಲಕ್ಕಿ. ಈಗ ಈ ಟೈಮ್ನಲ್ಲಿ ಸ್ಟವ್ನ ಆಫ್ ಮಾಡ್ತಿದ್ದೀನಿ ನಾನು.
ಮ ಮ ಕಮ್ಮ
ಆಮ ಆಮ ಆಮ. ಹ್ಞೂ ಏನಮ್ಮ?
ಕೈ
ಹ್ಞೂ
ಟಾಟಾ.
ಟಾಟಾ ಟಾಟಾ.
ಗೊಂಬೆ ಇದೆ ನಿಮ್ಮ ಹತ್ರ. ಬಾ ಆಂಟಿಯ ಗೊಂಬೆ, ಮಂಕಿ ಗೊಂಬೆ. ನಗಿಲ್ಲ ನಗಿಲ್ಲ ನಗಿಲ್ಲ. ತಗೊಳ್ಳಿ.
ಈಗ ಹಾಸ್ಕೊಂಬಿಡೋಣ ಅವಲಕ್ಕಿನ.
ಯಮ್ಮ.
ಅವಲಕ್ಕಿನ ಆರಕ್ಕೆ ಇಟ್ಟಿದ್ದೀನಿ. ಆರದ ಮೇಲೆ ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಬಿಡೋಣ. ಈಗ ನೀನು ಹೋಗಿ ಆಟ ಆಡೋಗು, ಅಜ್ಜಿ ಅಮ್ಮ ಜೊತೆ ಹೋಗು, ಅಜ್ಜಿ ಅಮ್ಮ ಹತ್ರ ಹೋಗು, ಅಜ್ಜಿ ಅಮ್ಮ ಹತ್ರ ಹೋಗು. ಈಗ ಮಿಕ್ಸಿ ಜಾರ್ನಲ್ಲಿ ಅವಲಕ್ಕಿ ಹಾಗೆ ಕಡಲೆ ಬೀಜ, ಕಡಲೆ ಪಪ್ಪನ ಹಾಕೊತಿದ್ದೀನಿ. ಚೆನ್ನಾಗೆ ಹುರಿದು ಎತ್ತಿಟ್ಕೊಂಡಿರೋದು. ನೀರೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ನಲ್ಲ, ಅದ್ರದ್ದು ಸಿಪ್ಪೆ ಇತ್ತಲ್ಲ, ಆ ಸಿಪ್ಪೆನ ಹಾಕ್ತಾ ಇದ್ದೀನಿ ಇದರಲ್ಲೇ. ಬಂದೆ ತರಿ ತರಿಯಾಗಿ ರುಬ್ಕೊಂಬಿಡೋಣ, ರವೆ ಥರ ಇರಬೇಕು, ಹಾಗೆ ರುಬ್ಕೊಂಬಿಡೋಣ. ಈಗ
ಏ, ಡೈರಿಯಲ್ಲಿ ಕೊಟ್ಟಿಲ್ಲ.
ರುಬ್ಬಿ ಆಗಿದೆ. ಈಗ ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಮುಕ್ಕಾಲು ಕಪ್ ಆಗುವಷ್ಟು ನಾನು ಬೆಲ್ಲನ ಎತ್ತಿಟ್ಕೊಂಡಿದ್ದೀನಿ, ಪುಳಿ ಪುಡಿ ಬೆಲ್ಲನ. ಹಾಗೆ ಅದೇ ಕಪ್ಪಿನ ಅಳತೆನಲ್ಲೇ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕೊತಾ ಇದ್ದೀನಿ. ಇದು ಪಾಕ ರೆಡಿ ಮಾಡ್ಕೊಬಿಡೋಣ. ಬೆಲ್ಲ ಕರಗಿದ್ರೆ ಸಾಕು. ನಾನು ಪುಡಿ ಬೆಲ್ಲನೇ ಎತ್ತಿಟ್ಕೊಂಡಿರೋದು.
ತಾನ್ಯಾ
ಸೈಡಿಂದ ಗೋಡಂಬಿ ಕಳ್ತನ ಮಾಡ್ಕೊಂಡು ಹೋಗ್ತಾವಳು.
ಗೋಡಂಬಿ ಅರ್ಧ ಬಟ್ಲು ಇಟ್ಟಿದ್ದೆ, ಮತ್ತು ದ್ರಾಕ್ಷಿನೂ ಫುಲ್ ಬಟ್ಲು ಇಟ್ಟಿದ್ದೆ, ಎಲ್ಲ ಖಾಲಿ. ಲಡ್ಡು ಮಾಡಕ್ ಮುಂಚೆನೆ ಗೋಡಂಬಿನೂ ಖಾಲಿ ಆಗ್ತಿದೆ, ದ್ರಾಕ್ಷಿನೂ ಖಾಲಿ ಆಗ್ತಿದೆ. ಯಾವ ಬೆಲ್ಲ ಆದರೂ ನೀವು ಉಪಯೋಗಿಸ್ಕೋಬೋದು. ನಿಮ್ಮ ಹತ್ರ ಪುಡಿ ಬೆಲ್ಲ ಆದರೆ ಪುಡಿ ಬೆಲ್ಲ, ಅಥವಾ ಉಂಡೆ ಬೆಲ್ಲ ಇದ್ದರೆ ಅದನ್ನೇ ಒಂದು ಸ್ವಲ್ಪ ಪುಡಿ ಮಾಡಿ ಈ ರೀತಿ ಪಾಕ ಮಾಡ್ಕೋಬಿಡಿ. ಅಚ್ಚ ಬೆಲ್ಲ ಯಾವುದಾದ್ರೂ, ಪುಡಿ ಬೆಲ್ಲ ಆಗಲಿ ಅಚ್ಚ ಬೆಲ್ಲ ಆಗಲಿ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೀವು ಬೆಲ್ಲನ ನೋಡಿ ಹಾಕೊಳ್ಳಿ. ನಾನು ಮೀಡಿಯಮ್ ಸ್ವೀಟ್ ಇರಲಿ ಅಂತ ಹೇಳಿಬಿಟ್ಟು ನಾನು ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನಿಮಗೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ನಾನು ಮುಕ್ಕಾಲು ಬಟ್ಲೆ ಎತ್ಕೊಂಡಿದ್ದೆ ಬೆಲ್ಲ, ನೀವು ಪೂರ್ತಿ ಒಂದು ಕಪ್ ಎತ್ಕೊಂಬಿಡಿ ಬೆಲ್ಲನ.
ಚೆನ್ನಾಗಿದೆ.
ನೋಡ್ಬೋದು ಈಗ ಪಾಕ ರೆಡಿ ಆಗಿದೆ.
ತಾನ್ಯ ಕ್ರಿಸ್ಮಸ್ ಇವಾಗಲೇ ಸೆಲೆಬ್ರೇಷನ್ ಮಾಡ್ತಿದ್ದಾಳೆ. ಕ್ರಿಸ್ಮಸ್ ಡ್ರೆಸ್ ತೋರಿಸು.
ಬೇರೆ ಇಲ್ಲಿ ಒಂದು ಪ್ಯಾನಿಗೆ ಈಗ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೇನೆ.
ಒಂದು ಸ್ಪೂನ್ ಆಗುವಷ್ಟು.
ಶೋ, ಈ ಲಡ್ಡು ನಾನು ತಿನ್ನಲ್ಲ.
ನಮ್ಮ ಚಿಕ್ಕಮ್ಮ ಉಪ್ಪು ಇದು ಅದೇ ನಮ್ಮ ಚಿಕ್ಕಮ್ಮ ಉಪ್ಪನ್ನ ಇದೇ ತಿನ್ನಲ್ಲ,
ತುಪ್ಪ ಉಪ್ಮಾ ಅಲ್ಲನೇ ತುಪ್ಪ.
ತುಪ್ಪ.
ತುಪ್ಪ ತಿನ್ನೋದೇ ಇಲ್ಲ. ತುಪ್ಪ ತಿಂದಿದೆ ತುಪ್ಪ.
ಈಗ ಗೋಡಂಬಿನ ಹಾಗೆ ದ್ರಾಕ್ಷಿನ ಫ್ರೈ ಮಾಡ್ಕೊಬಿಡೋಣ.
ಅಯ್ಯೋ,
ನಿಮಗೆ ಇನ್ನೂ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ರೆ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇಡಮ್ಮದು ಏಲಕ್ಕಿ ಪುಡಿ
ಏನು ದ್ರಾಕ್ಷಿ ಅದ್ರ ದ್ರಾಕ್ಷಿನ ಏನು ಮಾಡಿದ್ಯಾ? ಅದರಲ್ಲಿರೋ ಸ್ವೀಟ್ಸ್ ಎಲ್ಲ ಅದ್ರಲ್ಲ ಎಣ್ಣೆ ಒಳಗಡೆ ಹೋಯ್ತು.
ಏನಾಗಲ್ಲ ಅದು. ಈ ರೀತಿ ಫ್ರೈ ಮಾಡಿ ಆಮೇಲೆ ಲಡ್ಡುನಲ್ಲಿ ಹಾಕಿ ಉಂಡೆ ಹಿಡಿದು
ಹ್ಞೂ ಈ ರೀತಿ ತಿಂದು ಬಿಟ್ಟು ಹೊಟ್ಟೆ ಒಳಗಡೆ ಹೋಗುತ್ತೆ.
ತಿಂದುಬಿಡೋದಷ್ಟೇ. ನೋಡ್ಬೋದು ಚೆನ್ನಾಗಿ ಫ್ರೈ ಆಗಿದೆ.
ನೋಡ್ಸು ದ್ರಾಕ್ಷಿ ಏನಾಯ್ತು?
ಏ ಹುಷಾರು.
ಈಗ ಇದೇ ಪ್ಯಾನಲ್ಲಿ ಈ ಕಡೆ ಬಮ್ಮ, ಇದೇ ಪ್ಯಾನಲ್ಲಿ ಈಗ ನಾವು ಎಣ್ಣೆ ಅಲ್ಲಮ್ಮ ಅದು ಬೆಲ್ಲನ ಬೆಲ್ಲದ ನೀರನ್ನ ಸೋದಿಸಿ ಇದೇ ಪ್ಯಾನ್ಗೆ ಹಾಕ್ಕೊಬಿಡೋಣ.
ಎಣ್ಣೆ.
ಈಗ ನಾವು ಪುಡಿ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಮಿಶ್ರಣನ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಏಲಕ್ಕಿ ಪುಡಿನೂ ಹಾಕ್ಕೊತಿದ್ದೇನೆ ಈಗ. ಹಾಗೆ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಬಿಡೋಣ. ಅವಲಕ್ಕಿ ಪುಡಿ ಎಲ್ಲ ಚೆನ್ನಾಗೆ ಬೆಲ್ಲದ ಜೊತೆ ಸೇರೋ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಒಂದೇ ಸಲ ಜೋರಾಗಿ ಮಾಡಿಬಿಟ್ಟಿದ್ರೆ ಅದನ್ನೆಲ್ಲ ಹಾಕೊಂಡು
ತುಂಬ ಬೇಗ ಆಗೋಗುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಕ್ಳ ಬಾಕ್ಸ್ಗೆ, ಸ್ನ್ಯಾಕ್ಸ್ ಟೈಮ್ಗೆ ನೀವು ಈ ರೀತಿ ಮಾಡಿ ಕೊಡ್ಬೋದು. ಅಥವಾ ಹಬ್ಬದ ಟೈಮ್ನಲ್ಲಿ ನೀವು ಈ ರೀತಿ ಸ್ವೀಟ್ಸ್ನ ಮನೆಯಲ್ಲಿ ಮಾಡ್ಬೋದು. ನೆಂಟರು ಯಾರಾದರೂ ಬಂದಿದ ತಕ್ಷಣ ಅರ್ಜೆಂಟ್ಗೆ ಏನಾದರೂ ಸ್ವೀಟ್ ಮಾಡಬೇಕು ಅಂದಾಗಲೂ ನೀವು ಮಾಡ್ಕೋಬೋದು. ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಹತ್ತು ನಿಮಿಷದಲ್ಲಿ ನಿಮಗೆ ಈ ಸ್ವೀಟು ರೆಡಿ ಆಗೋಗುತ್ತೆ. ನೋಡಿ, ಪ್ಯಾನಿಗೆ ಎಲ್ಲೂ ಅಂಟಿಲ್ಲ, ಬೆಲ್ಲದೊಟ್ಟಿಗೆ ನಾವು ಹಾಕಿದ ಮಿಶ್ರಣ ಚೆನ್ನಾಗಿ ಸೇರಿದೆ. ಈಗ ಈಗ ನಾನು ಸ್ಟವ್ನ ಆಫ್ ಮಾಡ್ಕೊತಿದ್ದೇನೆ.
ಕ್ಯಾಟ್ ಇಟ್ಟಿದ್ದಾರೆ ಇರೋದು.
ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡೋಣ. ಆರದ ಮೇಲೆ ನಾವು ಉಂಡೆ ಇಟ್ಕೋಬೋದು. ಒಂದು ಸ್ವಲ್ಪ ಉಗುರು ಬೆಚ್ಚಗಾಗಲಿ ಉಂಡೆ ಹಿಡಿಯೋಕ್ಕೆ, ತುಂಬ ಬಿಸಿನಲ್ಲಿ ಹಿಡಿಯೋಕ್ಕಾಗಲ್ಲ, ಒಂದು ಸ್ವಲ್ಪ ಕೈಗೆ ಬಿಸಿ ತಾಗುತ್ತೆ. ಹಾಗಾಗಿ ಆರದ ಮೇಲೆ ತುಂಬ ಆರಕ್ಕೆ ಬಿಡಬೇಡಿ, ಒಂದು ಸ್ವಲ್ಪ ಉಗುರು ಬೆಚ್ಚಗಾಗ್ತಿದ್ದಂಗೆ ಒಂದು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಇಟ್ಕೊಬಿಡೋಣ. ನಿಮ್ಗೆ ಇದು ಮಾಡ್ತಾ ಇರುವಾಗಲೇ ಇದ್ರದ್ದು ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ಕೈಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು
ಉಂಡೆ ಉಂಡೆ ಮಾಡ್ಕೊಳ್ತಾರೆ.
ಉಂಡೆ ಕಟ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಬಿಸಿ ಇದೆ
ಇವಾಗ
ನೋಡ್ಬೋದು. ಈ ರೀತಿ ಉಂಡೆ ಹಿಡಿದು ನಾವು ಒಂದು ಪ್ಲೇಟಲ್ಲಿ ಇಟ್ಕೊಬಿಡೋಣ. ನಾನು ಹಾಕಿದ್ದು ಒಂದು ಕಪ್ ಆಗುವಷ್ಟು ಅವಲಕ್ಕಿ, ಹಾಗೆ ಅರ್ಧ ಅರ್ಧ ಕಪ್ಪು, ಅರ್ಧ ಕಪ್ಪಲ್ಲ ಮುಕ್ಕಾಲು ಮುಕ್ಕಾಲು ಕಪ್ಪು ಕಡಲೆ ಬೀಜ ಹಾಗೆ ಕಡಲೆಪಪ್ಪು. ಎಷ್ಟು ಉಂಡೆ ಆಗ್ತಿದೆ ಅಂತ ನೀವೇ ನೋಡ್ಬೋದು. ಇನ್ನೇನು ಕ್ರಿಸ್ಮಸ್ಸು ಬರ್ತಿದೆ, ಯಾರಾದರೂ ಮನೆಯಲ್ಲಿ ಸ್ವೀಟೆಲ್ಲ ಮಾಡೋದಿದ್ದರೆ ಈ ರೀತಿ ಉಂಡೆಗಳನ್ನ ಮಾಡ್ಕೋಬೋದು. ಆರಾಮ್ಸೆ ಬಾಕ್ಸ್ನಲ್ಲಿ ಎತ್ತಿಟ್ಟರೆ ಬೆಲ್ಲ ಹಾಕಿರೋದ್ರಿಂದ ಅಷ್ಟು ಬೇಗ ಕೆಡೋದಿಲ್ಲ. ಎರಡು ಮೂರು ದಿನ ಆರಾಮ್ಸೆ ಇಡ್ಬೋದು. ಫ್ರಿಜ್ನಲ್ಲಿ ಇಡೋದಾದರೆ ಒಂದು ವಾರನೂ ಇಟ್ಟು ತಿನ್ಬೋದು. ಆರಾಮ್ಸೆ ಉಂಡೆ ಬರುತ್ತೆ ನೋಡಿ.
ಜಾಗ ಸೇವ್ ಆಗಲ್ಲ, ಸ್ವಲ್ಪ ಹತ್ರ ಹತ್ರ ಇದೆ.
ಎಲ್ಲ ಉಂಡೆಗಳಾಗಿದೆ. ತುಂಬ ಹೊತ್ತು ಆರಕ್ಕೆ ಬಿಡಬೇಡಿ, ತುಂಬ ಹೊತ್ತು ಆರಿದ್ರೆ ಉಂಡೆ ಬರೋದಿಲ್ಲ ಅಷ್ಟು ಬೇಗ. ಹಾಗಾಗಿ ತುಂಬ ಹೊತ್ತು ಆರಕ್ಕೆ ಬಿಡಬೇಡಿ. ಲಾಸ್ಟ್ ಉಂಡೆ ಇದು ಪೂರ್ತಿ ಫಿನಿಶ್ ಆಯಿತು.
ಫ್ಲವರ್ ಥರ ಇದೆ.
ಎಷ್ಟು ಉಂಡೆಗಳಾಗಿದೆ? ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಉಂಡೆ ಆಗಿದೆ. ನೋಡಿದ್ರಲ್ಲ? ಕೈ ತೊಳ್ಕೊ. ಸೊ ಅವಲಕ್ಕಿ ಅವಲಕ್ಕಿ ಉಂಡೆಗಳು ರೆಡಿ ಆಗಿದೆ ನೋಡಿ. ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಸೊ ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ, ಸಕ್ಕ ಸಾಫ್ಟ್ ಆಗಿದೆ. ವಯಸ್ಸಾದವರು ಸಹ ಇದನ್ನು ತಿನ್ಬೋದು, ಅಷ್ಟು ಸ್ವೀಟ್ ಆಗಿದೆ, ಅಷ್ಟು ಸಾಫ್ಟ್ ಆಗಿದೆ. ಸ್ವೀಟು ನನಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮ್ನಲ್ಲಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕಿದ್ರೆ ನೀವು ಹಾಕ್ಬೋದು. ಇದು ಮೀಡಿಯಮ್ ಆಗಿ ಸಕ್ಕತ್ತಾಗಿದೆ. ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಉಂಡೆಗಳು, ಅವಲಕ್ಕಿ ಉಂಡೆಗಳು. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನಾನು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಬಿಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you, bye.